ನೀನೇ ಮಾಡ್ತೀನಮ್ಮ? Hi friends, hi friends, welcome my vlog.
ಏನು ಹಿಂಗೆ ಕಟ್ಬಿಟ್ರಲ್ಲಿ ಇಲ್ಲಿ ಮರಿ?
ಇಲ್ಲಿ ಇಂಗ್ಲೀಷಲ್ಲಿ ಅಂತ.
ಏನಂತ?
Hi friend, welcome my vlog ಅಂತೆ. ಕಂದ ಮತ್ತೆ ಹಾಯ್ ಫ್ರೆಂಡ್.
ಸುಮ್ಮನೆ ಮಾಡ್ದೆ ಒಂದು ರೌಂಡ್.
Welcome my
ಮತ್ತೆ ನಿಮ್ದು ಪಕ್ಕದಲ್ಲಿ ಇದ್ರಲ್ಲಿ ಎಕ್ಸಾಮಿನೇಷನ್ ನಡೀತದಲ್ಲ, ಏನೇನು ಹಾಕ್ಯವ್ರ? ಇನ್ನೂ ಓಪನ್ ಇಲ್ಲ. ಓಪನ್ ಆಗೋದು ಯಾವಾಗ? ಹೌದಾ? ಸರಿ.
ಸೊ ನೀವು ಯಾರಾದ್ರು ಮಕ್ಕಳನ್ನ ಕರ್ಕೊಂಡು ಹೋಗೋದಾದರೆ, ಮಕ್ಕಳನ್ನ ಕರ್ಕೊಂಡು ಹೋಗಬೇಕು ಅಂತಲ್ಲ, ನಿಜವಾಗ್ಲೂ ಸಖತ್ತಾಗಿದೆ, ನೆಕ್ಸ್ಟ್ ಲೆವೆಲಾಗಿದೆ. ಇಷ್ಟು ದಿವಸ ಎಕ್ಸಿಬಿಷನ್ ಆಗ್ದಾಗೆಲ್ಲ ಹೋಗಿ ನೋಡಿದ್ದೀವಿ, ಬಟ್ ಇದು ಮಾತ್ರ ಅಲ್ಟಿಮೇಟ್ ಆಗಿದೆ. ಏನೋ ಒಂಥರ ಸ್ವರ್ಗಕ್ಕೆ ಬಂದಂಗಿತ್ತು ಗೊತ್ತಾ. ಅದರೊಳಗಡೆ 80 ರುಪೀಸ್ ಟಿಕೆಟ್ನ ತಗೋತಾರೆ. ವರ್ತ್ ಆಫ್ ಮನಿ ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಆ ಮಕ್ಳಿಗೆ ಒಳಗಡೆ ಆಟ ಆಡೋದು ಅಷ್ಟು ಖುಷಿ ಕೊಡುತ್ತೆ ಇಲ್ವೋ ಗೊತ್ತಿಲ್ಲ, ನಿಜವಾಗ್ಲೂ ಆ ಥೀಮ್ ಮಾಡಿದಾರಲ್ಲ, ಅವತಾರ್ ಥೀಮಲ್ಲಿ ಮಸ್ತಾಗಿ ಮಾಡಿದ್ದಾರೆ ಮಾತ್ರ, ಸೂಪರಾಗಿತ್ತು. ನಿಜವಾಗ್ಲೂ ಅದು ನೋಡಿದರೆ ಯಾವುದೋ ಬೇರೆ ಲೋಕಕ್ಕೆ ಬಂದಿದ್ದೀವಿ ಅನ್ನೋ ಥರ ಫೀಲ್ ಆಗಿಬಿಡ್ತು ನನಗೆ. ನಾವಿಲ್ಲಿ ಬಂದು ಕಾರ್ ಪಾರ್ಕ್ ಮಾಡಿಬಿಟ್ಟು ಓಡ್ತಾ ಇದ್ವಿ. ನಿತ್ಯಂಗೆ ಟಿಕೆಟ್ ಇರಲಿಲ್ಲ. ನಮ್ಮ ಮೂರು ಜನಕ್ಕೆ ಒಂದು ಪರ್ಸನ್ಗೆ 80 ರುಪೀಸ್ ಇದಿತ್ತು. ಮುಂಚೆ ಎಲ್ಲ 100 ರುಪೀಸ್ ಇತ್ತು, ಈ ಸಲ 80 ರುಪೀಸ್ ಮಾಡಿದ್ದಾರೆ. ಚೆನ್ನಾಗಿತ್ತು. ಟಿಕೆಟ್ ರೇಟು ಕೂಡ ಕಮ್ಮಿ ಇತ್ತು. ಬಟ್ ಒಳಗಡೆ ಮಕ್ಕಳಿಗೆ ಆಟ ಆಡೋದಕ್ಕೆ ಆ ತಿಂಡಿ ಎಲ್ಲ ಚಾಟ್ಸ್ ಎಲ್ಲ ಇರುತ್ತಲ್ವ, ಅದು ಮಾತ್ರ ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತು. ಏಕೆಂದರೆ ಯಾವುದೇ ಆಟೋಕ್ಕೆ ಹೋದರೂ 60 ರುಪೀಸು, 70 ರುಪೀಸ್ ಈ ಥರನೇ ಇದೆ.
ಬಟ್ ಎಕ್ಸಿಬಿಷನ್ಗೆ ಒಳಗಡೆ ಟಿಕೆಟಿಗೆ 80 ರುಪೀಸ್ ಒಂದು ವರ್ತ್ ಅಮೌಂಟ್ ಅಂತ ಹೇಳ್ಬೋದು. ಬನ್ನಿ ಹಂಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ, ಏನು ಸಕ್ಕತ್ತಾಗಿದೆ ಗೊತ್ತಾ. ನಾವಂತೂ ಫಸ್ಟ್ ಒಂದು ಸಲ ಹೋಗಿ ಮತ್ತು ಲಾಸ್ಟಿಗೆ ಬರುವಾಗಲೂ ಕೂಡ ಒಂದು ಸಲ ಹೋಗಿ ತೋರಿಸ್ಕೊಂಡು ಬಂದ್ವಿ ಮಕ್ಕಳಿಗೆ. ಅಷ್ಟು ಚೆನ್ನಾಗಿದೆ, ಯಾರೂ ಮಿಸ್ ಮಾಡಬೇಡಿ. ಅದು ಕ್ಲೋಸ್ ಆಗೋ ಅಷ್ಟರಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ, ಓಕೆನಾ. ಟೈಮಿಂಗ್ಸ್ ಬಂದು ಸಂಜೆ 5ರಿಂದ 10 ಓ ಕ್ಲಾಕ್ವರೆಗೂ ಇರುತ್ತೆ. ಮಕ್ಕಳಿಗೆ ಅಂತಲ್ಲ, ದೊಡ್ಡವ್ರಿಗೂ ನೋಡೋದಕ್ಕೆ ಸೂಪರಾಗಿದೆ ಗೊತ್ತಾ. ನನಗೆ ನಿಜವಾಗ್ಲೂ ಅದೊಂದು ಪ್ಲೇಸಿಂದ ಹೊರಗಡೆ ಮಕ್ಳು ಆ ಕಡೆ ಆಟ ಆಡೋ ಕೌಂಟ್ರ್ ಕಡೆ ಹೋಗೋದಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ಏಕೆಂದರೆ ಅಷ್ಟು ಚೆನ್ನಾಗಿತ್ತು. ಮತ್ತು ಅನಿಮಲ್ಸು ಎಲ್ಲ ಇಟ್ಟಿದ್ದಾರೆ. ನಾವೇನು ಅದಕ್ಕೆ ಹೋಗ್ಲಿಲ್ಲ. ಒಂದು ಪರ್ಸನ್ಗೆ ಬರೀ ಹಾವನ್ನ ಮೇಲೆ ಹಾಕೊಳ್ಳೋದಕ್ಕೆ 50 ರುಪೀಸ್ ಅಂತೆ. ಹಾವು ಏನೇನೋ ಪ್ರಾಣಿಗಳಿದ್ದು ಮೋಸ್ಟ್ಲಿ ಒಳಗಡೆ ಇನ್ನೂ ಇತ್ತು ಅನಿಸುತ್ತೆ, ನಾವು ಅದನ್ನು ನೋಡೋಕ್ಕೆ ಹೋಗಲಿಲ್ಲ. ನೋಡಿ ಹೆಂಗಿದೆ ಗೊತ್ತಾ, ನಿಜವಾಗ್ಲೂ ನಿಜವಾಗ್ಲೂ ಸ್ವರ್ಗಕ್ಕೆ ಹೋದಂಗಿದೆ. ಅಲ್ಲಿ ನೋಡ್ಬೋದು ನೀವು. ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕಾಗೋದಿಲ್ಲ, ಆಗೋದಿಲ್ಲ. ನಾವೇ ಹೋಗಿ ಆ ಫೀಲ್ನ ಮಾಡಬೇಕು. ಅದರೊಳಗಡೆ ಆ ಫೀಲ್ನ ಮಾಡಿದಾಗ ಇದೆಯಲ್ಲ ಎನರ್ಜಿ, ನೋಡಿ ಹೆಂಗಿದೆ ಅಂತ. ಅಪ್ಪ ಮಕ್ಳಿಗೆ ತೋರಿಸಿದ್ರೆ ಈ ಥರದ್ದೆಲ್ಲ ತೋರಿಸ್ಬೇಕು.
From the streets of our town, follow into beautiful places. Everyone is not around. I wish it could happen to me. Your voice is singing so clear. I just can't believe what I hear, but I can't relax when you're near. I'm burning, I'm under, you're falling in love. You're falling in love, making me wait. A temperature rising, feeling so weak. A temperature too high, feeling so weak, making me wait. Temperature rising, can you hear me? Your voice is singing so clear. I just can't believe what I hear, but I can't relax when you're near. I'm burning, I'm under, you're killing inside. You're killing me inside, making me wait. From the streets of our town, can you hear me?
ಅನಿಮಲ್ಸ್ ಇತ್ತಲ್ಲ, ಅದಕ್ಕೆ ಹೋಗ್ಬೋದಿತ್ತು ಅನ್ನಿಸ್ತು. ಪರ್ ಪರ್ಸನ್ ಮತ್ತೆ 80 ರುಪೀಸು. ಮತ್ತು ನಾವು ನಿತ್ಯಂಗೂ ಸೇರಿಸಿ ಟಿಕೆಟ್ ಹೇಳಿದರು, ಇಲ್ಲಾಂದರೆ ಹೋಗ್ತಿದ್ದೆ ನಾನು. ನಿತ್ಯಂಗೂ ಸೇರಿಸಿ ಹೇಳಿದ್ರಲ್ಲ, ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. ಸೊ ಹಾಗಾಗಿ ಹೋಗಲಿಲ್ಲ. ಬಟ್ ಆಮೇಲೆ ಅನ್ನಿಸ್ತು ತೋರಿಸ್ಬೇಕಿತ್ತು ಅನಿಮಲ್ಸು, ಪ್ರಾಣಿಗಳಲ್ವಾ, ಸೊ ತೋರಿಸ್ಬೇಕಿತ್ತು ಅನ್ನಿಸ್ತು. It's okay. ಆಮೇಲೆ ಬಂದು ಪಿಕಲ್ಸ್ ಎಲ್ಲ ಇಟ್ಟಿದ್ರಲ್ವ, ನಾನು ಇಲ್ಲಿಂದನೇ ಅಂದ್ಕೊಂಡೋಗಿದ್ದೆ. ಯಾಕೆಂದರೆ ಎಕ್ಸಿಬಿಷನ್ ಅಂದರೆ ಪಿಕಲ್ಸ್ ಎಲ್ಲ ಇಟ್ಟೇ ಇಟ್ಟಿರ್ತಾರೆ, ಯಾವುದಾದ್ರೂ ಒಂದು ವೆರೈಟಿ ಪಿಕಲ್ಸ್ ತರೋಣ ಅಂತ. ಏನು ಗೊತ್ತಾ, ಕಾಲು ಕೆಜಿ 180 ರುಪೀಸ್ ಹೇಳಿದರು. ಕಾಲು ಕೆಜಿ 180 ರುಪೀಸ್, ಯಪ್ಪ ಜಾಸ್ತಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ತೊಗೊಳ್ಳಿಲ್ಲ. ಆಮೇಲೆ ಹಲ್ವ ಇಟ್ಟಿದ್ರು, ಓಕೆನಾ. ಹಲ್ವಾ ಎಷ್ಟು, ಕಾಲು ಕೆಜಿಗೆ 220 ರುಪೀಸ್ ಏನೋ ಹೇಳಿದರು. ಅದು ಅಷ್ಟೊಂದು ಹೇಳಿದರೆ ಯಾರು ತೊಗೋತಾರಲ್ವ, ಸೊ ಯಾರೂ ತೊಗೊಳ್ತಾನೆ ಇರಲಿಲ್ಲ ಅಲ್ಲಿ. ಅದಾದಮೇಲೆ ಬಂದು ಮಕ್ಕಳನ್ನ ಆಟಾಡ್ಸೋಣ ಅಂತ ಕರ್ಕೊಂಡು ಬಂದ್ವಿ. ಒಂದು ಏನೇ ಆಟಕ್ಕೆ ಹೋದ್ರೂ 80 ರುಪೀಸು, 60 ರುಪೀಸು ಇದೇ ಥರ ಇತ್ತು. ಒಂದೊಂದು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಬಟ್ ಮಕ್ಕಳಿಗೆ ಕರ್ಕೊಂಡೋಗಿರೋದೇ ಆಟ ಆಡ್ಸೋದಕ್ಕೆ ಅಂದ್ಬಿಟ್ಟು ಇಬ್ಬರಿಗೂ ಮೂರು ಮೂರು ಗೇಮ್ಸು. ಸೊ ಇಬ್ಬರು ಸೇಮ್ ಗೇಮ್ಸೇ ಆಡಿದರು, ಇಬ್ಬರಿಗೂ ಮೂರು ಮೂರು ಗೇಮ್ಸ್ ಆಡಿಸ್ಬಿಟ್ಟು ಕರ್ಕೊಂಡು ಬಂದ್ವಿ. ಫಸ್ಟಿಗೆ ಪಾಪಡ್ ತೊಗೊಂಡ್ವಿ, ಹಪ್ಳನ. ಅದು ಹಪ್ಳ ಕೂಡ 60 ರುಪೀಸು, 70 ರುಪೀಸ್ದು ಒಂದು ಹಪ್ಳ. ಸೊ ಅದೇನು ಗೊತ್ತಾ, ಒಂದು ಅಂದಾಗ ಅಷ್ಟು 60 ಅಂತ ಅನಿಸುತ್ತೆ, ಬಟ್ ಎಲ್ಲದನ್ನು ಸೇರಿಸಿ ಟೋಟಲ್ ಹಾಕಿದಾಗ ಎಷ್ಟು, ಒಂದು 1000 ರುಪೀಸ್ ಅದರೊಳಗಡೆನೇ ಖಾಲಿಯಾಗೋಯ್ತು.
ನೋಡಿ ಅಲ್ಲಿ ನಮ್ಮ ನಿತ್ಯ ಫುಲ್ಲು ಖುಷಿ. ಅವಳನ್ನ ಫಸ್ಟ್ ಟೈಮ್ ಅವಳು ಈ ಥರ ಎಕ್ಸಿಬಿಷನ್ಗೆ ಬಂದಿರೋದು ಅವಳು. ತೇಜನ ಮುಂಚೆ ನಾವು ಹಾಸನಲ್ಲಿದ್ವಲ್ವ, ಸೊ ಅವಾಗ ಎಕ್ಸಿಬಿಷನ್ ಹಾಕ್ದಾಗೆಲ್ಲ ತೇಜನ್ ಕರ್ಕೊಂಡು ಹೋಗ್ತಿದ್ವಿ. ಎಲ್ಲೇ ಎಕ್ಸಿಬಿಷನ್ ಹಾಕಲಿ ಹಾಸನಲ್ಲಿ ಕರ್ಕೊಂಡು ಹೋಗ್ತಿದ್ವಿ. ಬಟ್ ನಿತ್ಯಂಗೆ ಏನಾಯಿತು ಅಂದರೆ, ಇಲ್ಲಿ ಇವಾಗ ನಾವು ಊರಲ್ಲಿ ಸೆಟ್ಲಾಗಿರೋದ್ರಿಂದ ಎಕ್ಸಿಬಿಷನ್ ನಮಗೆ ಗೊತ್ತೇ ಆಗಲ್ಲ, ಒಂದೊಂದು ಸಲ ಹಾಕಿದ್ದಾರೆ ಅನ್ನೋದೇ ಗೊತ್ತಾಗಲ್ಲ. ಆಮೇಲೆ ಒಂದೊಂದು ಸಲ ಇಲ್ಲಿಂದ ಅಲ್ಲಿಗೆ ಯಾರು ಹೋಯ್ತಾರಪ್ಪ ಅಂತ ಅನ್ನಿಸ್ಬಿಡುತ್ತೆ. ಸೊ ಅದು ಹಂಗಾಗಿ ನಿತ್ಯನೇ ಇದೆ ಫಸ್ಟ್ ಟೈಮ್ ನಾವು ಎಕ್ಸಿಬಿಷನ್ಗೆ ಕರ್ಕೊಂಡು ಬಂದಿರೋದು. ಆಮೇಲೆ ಒಂದು ಹಪ್ಳ ತೊಗೊಂಡು ನಾಲ್ಕು ಜನನೂ ಇದು ಮಾಡಿದ್ವಿ, ಶೇರ್ ಮಾಡ್ಕೊಂಡ್ವಿ. ಯಾಕೆಂದರೆ ಅದು ಒಂದೊಂದಕ್ಕೆ ಅಷ್ಟು ಕಾಸ್ಟ್ಲಿ ಇರೋದ್ರಿಂದ, ಮತ್ತು ಮಕ್ಕಳು ಏನು ಒಂದೊಂದು ತಿನ್ನೋದಿಲ್ಲ. ತೇಜು ಎರಡೇ ಬೈಟಿಗೆ ಸಾಕು ಅಂದ್ಲು. ಅದ್ರ ಮೇಲೆ ಚಟ್ನಿ ಪುಡಿ ಹಾಕಿದ್ರು. ನಿತ್ಯ ಸ್ವಲ್ಪ ತೊಗೊಂಡು ಅಲ್ಲಿ ಆ ಸಾಂಗೆಲ್ಲ ಹಾಕಿದ್ರಲ್ವ, ಅದಕ್ಕೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ತಿಂದ್ಲು. ಅದೇನಾಗುತ್ತೆ ಅಂದರೆ, ಅದು ಹೆಂಗೆ ನಾನು ವೀಡಿಯೋ ರೆಕಾರ್ಡ್ ಮಾಡಿರ್ತೀನಿ, ಅದನ್ನು ಹಂಗೆ ಹಾಕಿದರೆ ಕಾಪಿರೈಟ್ ಕ್ಲೈಮ್ ಬಂದಿರುತ್ತೆ. ಅಂದರೆ ಬೇರೆ ಫಿಲಿಮ್ ಸಾಂಗು ಈ ಥರ ಸಾಂಗು ಮತ್ತು ಆ ಮ್ಯೂಸಿಕ್ ಎಲ್ಲ ಬಂದರೆ ನಮ್ಮ ವೀಡಿಯೋಗಳಲ್ಲಿ ನಾವು ಹಾಕಿದರೆ ವೀಡಿಯೋಗೆ ಏನು ವ್ಯಾಲ್ಯೂನೇ ಇರಲ್ಲ, ಆ ಥರ ಆಗುತ್ತೆ. ಸೊ ಇಲ್ಲಾಂದರೆ ಯೂಟ್ಯೂಬಿಂದನೇ ಡಿಲೀಟ್ ಮಾಡಿಬಿಡ್ತಾರೆ, ಯೂಟ್ಯೂಬ್ ಕಂಪ್ನಿಯವರೇ ಡಿಲೀಟ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ವಾಯ್ಸ್ ಓವರ್ನ ಕೊಡೋದು. ಆಮೇಲೆ ಕೆಲವೊಂದು ನಾವು ಎಡಿಟಿಂಗ್ ಮಾಡೋ ಆ್ಯಪ್ಗಳಲ್ಲಿ ಕೂಡ ಮ್ಯೂಸಿಕ್ ಅದೆಲ್ಲ ಇರುತ್ತೆ. ಬಟ್ ಅದಕ್ಕೆ ಇಷ್ಟು ಅಂತ ಪೇ ಮಾಡಿ ಮೆಂಬರ್ಶಿಪ್ ತೊಗೋಬೇಕು, ಅದು ಕೂಡ ಕಾಸ್ಟ್ಲಿ ಇರುತ್ತೆ. ಏನು ಮಾಡೋಕ್ಕಾಗಲ್ಲ. ನೋಡಿ ಇದು ಸ್ಟಾಲು, ಅಂದರೆ ಜಾಸ್ತಿ ಸ್ಟಾಲ್ಗಳೇನಿಲ್ಲ ಅಲ್ಲಿ, ಅಂದರೆ ಒಂದೇ ಥರದ್ದು ನಾಲ್ಕೈದು ಸ್ಟಾಲು ಆ ಥರ ಏನಿಲ್ಲ. ಮುಂಚೆ ಬಟ್ಟೆಗಳು, ಸ್ಲಿಪ್ಪರ್ಸು, ತುಂಬ ವೆರೈಟಿ ಸ್ಟಾಲ್ಗಳಿರ್ತಿದ್ವು. ಈ ಇದರಲ್ಲಿ ಏನು ಸ್ಟಾಲೇ ಕಾಣಿಸ್ಲಿಲ್ಲ ನನಗೆ. ಗೇಮ್ಸುಗಳು ಕೂಡ ಅಷ್ಟೊಂದು ಏನು ಕಾಣಿಸ್ಲಿಲ್ಲ. ಎಲ್ಲೋ ಒಂದೊಂದು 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 ಇದ್ದು. ಆಮೇಲೆ ನಿತ್ಯನೂ ತೇಜುನು ಇದು ಆಟ ಆಡ್ತೀವಿ ಅಂತ ಫಸ್ಟು ನಿತ್ಯನೇ ಕರ್ಕೊಂಡೋದ್ಲು. ಅವಳಿಗೆ ಹತ್ಬೇಕಾರ್ಲೆ ಭಯ ಆಗಿಬಿಡ್ತು ನಿತ್ಯಂಗೆ. ಸೊ ಆಡಲೇ ಇಲ್ಲ. ಒಂದು ರೌಂಡ್ ಮೇಕೋಗಿ ಕೆಳಗೆ ಬಂದ್ಬಿಟ್ಟು ನಾನು ಆಡಲ್ಲ ನಾನು ಆಡಲ್ಲ ಅಂತ ಬಂದುಬಿಟ್ಲು. ನನಗೆ ನಗು ನಗು ನೋಡಿ, ಅವಳಿಗೆ ಹತ್ತಕ್ಕಾಗಲ್ಲ. ಬಟ್ ಈಗ ಏನಾಗುತ್ತೆ ಅಂದರೆ, ತೇಜುನ ಕರ್ಕೊಂಡು ಹೋಗು ಅಂದರೆ ಒನ್ ಟೈಮ್ ಕರ್ಕೊಂಡು ಹೋಗ್ಬೋದು ಅವಳು. ಪದೇ ಪದೇ ಅವಳನ್ನ ಕರ್ಕೊಂಡು ಹೋಗ್ತಿದ್ರೆ ತೇಜು ಆಟ ಆಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಅವಳು ನಿತ್ಯ ಹತ್ಕೊಂಡೇ ಬಂದಳು ವಾಪಸ್ಸು. ಮೇ ಬಿ ಅವಳಿಗೆ ಇನ್ನೊಂದು ವರ್ಷ ಆದರೆ ಆಟ ಆಡ್ತಾಳೆ ಸುಮ್ಮನೆ. ನೋಡಿ ಅಷ್ಟೇ ಅವಳು ಖುಷಿಯಿಂದ ಹತ್ತಿದ್ದು ಅಷ್ಟೇ, ಮುಂದಕ್ಕೆ ಹೋಗಲೇ ಇಲ್ಲ ಅವಳು ಖುಷಿಯಿಂದ. ಆಮೇಲೆ ನೆಕ್ಸ್ಟ್ ಎಲ್ಲಿ ಏನೇನು ಗೇಮ್ಸ್ ನೋಡಿದ್ರು ಇದು ಇದು ಅನ್ನೋಳು. ಬಟ್ ಎಲ್ಲದ್ರಲ್ಲಿ ಎರಡು ಮೂರಲ್ಲಿ ಕೂರಿಸಿದ್ವಾ, ಮೂರು ಗೇಮ್ ಆಡಿಸ್ದೆ. ಮೂರು ಗೇಮಲ್ಲಿ ಮೂರು ಹತ್ಲು ಅವಳು. ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಳೋಳು. ಅದಕ್ಕೆ ನೆಕ್ಸ್ಟ್ ಗೇಮ್ ಬೇಡ ಅಂತ ಅಂದ್ಬಿಟ್ಟು ಆಮೇಲೆ ಪೊಟ್ಯಾಟೊ ರಿಂಗ್ ರೋಲ್ ಒಂದು ಕೊಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ಚೆನ್ನಾಗಿದೆ, ವರ್ತ್ ಅಂತ ಅನಿಸುತ್ತೆ.
ಅಂದರೆ ಅದನ್ನು ಇದಿದೆಯಲ್ಲ ಲೈಟಿಂಗ್ಸು ಅವತಾರ್ದು ಇದು ಮಾಡಿದಾರಲ್ಲ, ನಿಜವಾಗ್ಲೂ ನನಗೆ ಎಷ್ಟು ಸಲ ಹೇಳಿದ್ರೂ ಹೇಳಬೇಕು ಅನಿಸುತ್ತೆ. ನನಗಂತೂ ಪರ್ಸ್ನಲಿ ಯಾವುದೋ ಬೇರೆ ಲೋಕಕ್ಕೆ ಹೋಗಿದ್ದೀನೇನೋ ಅನ್ನೋ ಥರ ಫೀಲ್ ಆಯಿತು. ಅದನ್ನು ಅಲ್ಲೇ ಹೋಗಿ ಆ ಫೀಲ್ ಮಾಡಬೇಕು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸೂಪರಾಗಿತ್ತು. ನಿಮ್ಗೆ ಯಾರು ಟೈಮ್ ಇದ್ದರೆ ಹೋಗಬೇಕು ಅನಿಸಿದರೆ ನಿಮ್ಮ ಮನೇಲಿ ಮಕ್ಕಳಿದ್ರೆ ಕರ್ಕೊಂಡೋಗಿ ತುಂಬಾ ಎಂಜಾಯ್ ಮಾಡ್ತಾರೆ. ಆಟಗಳು ಹೆಂಗೆ ಗೊತ್ತಾ, ಎಲ್ಲ ಯಾವಾಗಲೂ ಎಕ್ಸಿಬಿಷನ್ ಹಾಕಿದರೆ ಈ ಥರ ಗೇಮ್ಸ್ ಎಲ್ಲ ಇದ್ದೇ ಇರುತ್ತೆ. ಬಟ್ ಒಂದೊಂದು ಸಲ ಒಂದೊಂದು ಥೀಮಲ್ಲಿ ಮಾಡ್ತಾರಲ್ವ, ಆ ಥೀಮ್ ಬರೋದಿಲ್ಲ ಅಷ್ಟೇ. ನೆಕ್ಸ್ಟು ಬರುತ್ತೆ, ಬಟ್ ಅದು ಇನ್ಯಾವಾಗಲೋ ಬರುತ್ತೆ. ಅಷ್ಟರಲ್ಲಿ ನಮ್ಮ ಮಕ್ಳು ಇನ್ನೆಷ್ಟು ದೊಡ್ಡವರಾಗಿರ್ತಾರೋ. ನೋಡಿ, ನಿತ್ಯ ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಫುಲ್ ಬ್ಯಾಟ್ರಿ ಡೌನ್ ಆಗೋಯ್ತು ಅವಳಿಗೆ. ಅಲ್ಲೇ ಅಳ್ತಾ ಇದ್ಲು. ತೇಜುಗೆ ಆಡೋ ಮನಸ್ಸು, ಅವಳಿಗೆ ಅಳ್ತಾ ಇದ್ದಾಳೆ ನಿತ್ಯ. ಆಮೇಲೆ ಬೇಡ ಈ ಕಡೆ ಒಂದು ರೌಂಡ್ ಕರ್ಕೊಂಡು ಬಂದುಬಿಡು ಅಂತ ಹೇಳಿದೆ. ಆಮೇಲೆ ಒಂದು ರೌಂಡ್ ಆಡಿಸ್ಕೊಂಡು ತೇಜು ಕರ್ಕೊಂಡು ಬಂದ್ಲು. ನಮ್ಮ ನಿತ್ಯಗಿಂತ ಇದು ಯಾಕಾದರೂ ಆಡೋಕೆ ಹೋದ್ನಪ್ಪ ನಾನು ಅನ್ನೋ ಥರ ಫೀಲ್ ಆಗಿಬಿಟ್ಟಿದ್ದೆ. ನಮ್ಮ ತೇಜುಗೆ ಯಾಕಾದರೂ ಇವಳನ್ನ ಕರ್ಕೊಂಡು ನಾನು ಇದು ಆಟಕ್ಕೆ ಬಂದೆ ಅನ್ನೋ ಥರ ಇಬ್ಬರದು ಮೈಂಡ್ ವಾಯ್ಸ್ ಅದೇ ಥರ ಇತ್ತು. ಇದೇ ಲಾಸ್ಟು. ಮತ್ತೆ ನಿತ್ಯ ಹೋಗಲಿಲ್ಲ. ಆಮೇಲೆ ತೇಜು ಹೋಗಿ ಒಬ್ಬಳೇ ಆಟ ಆಡ್ಕೊಂಡು ಬಂದಳು. ಆಮೇಲೆ ನಾನು ಹತ್ಲಲ್ಲ ಅವಳು ಆ ಗೇಮ್ಸ್ ಆಡಲಿಲ್ವಲ್ಲ, ಇನ್ನು ಅವಳು ಯಾವ ಗೇಮ್ಸ್ನೂ ಕೇಳಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಅಕ್ಕ ಅದರಿಂದ ಇಳಿದು ಬಂದಮೇಲೆ ನಿತ್ಯ ಅಮ್ಮ ಇದಾಡ್ತೀನಿ ಇದಾಡ್ತೀನಿ ಎಲ್ಲವುದು ಅವಳಿಗೆ ಖುಷಿ. ಅದು ನೋಡಿದರೆ ಆ ಲೈಟಿಂಗ್ಸು ಮಕ್ಕಳಿಗೆ ಅಟ್ರ್ಯಾಕ್ಷನ್ ಆಗುತ್ತಲ್ವ, ಸೊ ಖುಷಿಯಿಂದ ಇದು ಒಂದು ಇದಕ್ಕೆ ಹೋದರು. ನೆಕ್ಸ್ಟು ಅದರಲ್ಲೂ ಅಷ್ಟೇ ಒಂದೇ ರೌಂಡ್ ಅವಳು ನೀಟಾಗಿ ಕೂತಿದ್ದು. ಆಮೇಲಿಂದ ಅಮ್ಮ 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 ಅಂತ ಅಂದರೆ ತೇಜುನೂ ಅವಳ ಜೊತೆ ಹೋಗೋದ್ರಿಂದ ತೇಜುಗೂ ಸ್ವಲ್ಪ ಹಿಂಸೆ ಅನಿಸುತ್ತೆ. ಏಕೆಂದರೆ ಅವಳು ಆಡಲ್ಲ, ಇವಳಿಗೂ ಆಡೋಕ್ಕೆ ಬಿಡಲ್ಲ. ಬಟ್ ಇಬ್ಬರು ಹೆಂಗೋ ಒಂದು ಇದನ್ನು ಮುಗಿಸಿದ್ರು. ಆಮೇಲೆ ಮತ್ತೇನು ಯಾವುದೇ ಗೇಮ್ಸಿಗೆ ಕಳಿಸ್ಲಿಲ್ಲ ನಾನು, ಏಕೆಂದರೆ ಆಡೋದಿಲ್ಲ, ಸುಮ್ಮನೆ ದುಡ್ಡು ವೇಸ್ಟು. ಆಮೇಲೆ ಈ ಸುತ್ತುತ್ತಲ್ಲ ಅದೆಲ್ಲ ತೇಜುಗೂ ಕೂಡ ತಲೆ ಸುತ್ತು ವಾಮಿಟ್ ಬಂದಂಗೆ ಅನಿಸುತ್ತೆ ಅವಳಿಗೂ ಕೂಡ. ಅವಳಿಗೂ ನನ್ನ ಥರನೇ ಗಿರ್ಗಿಟ್ಲೆ ಎಲ್ಲ ಬರುತ್ತಲ್ವ, ಅದೆಲ್ಲ ಆಗೋದಿಲ್ಲ. ಸೊ ಹಾಗಾಗಿ ಇದೊಂದು ಆಡಿಬಿಟ್ಟು ಏನಾದ್ರು ತಿನ್ನಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ಏನೇ ತಿನ್ನೋಕೆ ಹೋದ್ರೂ ದುಡ್ಡೂ ಕಾಸ್ಟ್ಲಿನೇ, ಅದೇ ತಿಂಡಿನೂ ಹೊರಗಡೆ ಬಂದು ತಿನ್ನೋಣ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಆಮೇಲೆ ಅದಾದಮೇಲೆ first time potato ring roll ಬರುತ್ತಲ್ವ, ಅದನ್ನು ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು. ನಾನು ಅಂದ್ಕೊಂಡೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ವಿ. ನನ್ನ ಹಸ್ಬೆಂಡ್ ಏನು ತಿಂತೀರಾ ಅಂತ ಕೇಳಿದರು. ಅದಕ್ಕೆ ಇದೊಂದು ಯಾವತ್ತೂ ಟೇಸ್ಟೇ ಮಾಡಿರಲಿಲ್ಲ ನಾವು ಅದನ್ನು, ನೋಡೋಣ ಇವತ್ತು ಟ್ರೈ ಮಾಡೋಣ ಅಂತ ತಿನ್ನೋಕೆ ಹೋದ್ವಾ.
ಅದು ಒಂದು ಪೊಟ್ಯಾಟೊಗೆ 60-70 ರುಪೀಸು. ನಿಜ ಹೊಟ್ಟೆ ಉರಿಯುತ್ತೆ. 70 ರುಪೀಸ್ 1 ಕೆಜಿ ಆಲೂಗೆಡ್ಡೆ ತೊಗೋಬೋದಿತ್ತು ಅನ್ನೋ. ಹೆಣ್ಮಕ್ಳಿಗೆ, ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಇರ್ತೀವಲ್ಲ, ಅದಕ್ಕೆ ಆ ಥಾಟ್ ಬಂದಿರುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಬರುತ್ತೆ ಗೊತ್ತಾ. ಸ್ವೀಟ್ ಕಾರ್ನು ಒಂದು ಜೋಳಕ್ಕೆ 10 ರುಪೀಸ್ಗೆ ಸಿಗುತ್ತೆ ನಮಗೆ ಸ್ವೀಟ್ ಕಾರ್ನ್, ಓಕೆನಾ. ಅಲ್ಲಿ ಚಿಕ್ಕ ಟೀ ಗ್ಲಾಸ್ ಬರುತ್ತಲ್ಲ, ಆ ಟೀ ಗ್ಲಾಸಲ್ಲಿ ಸ್ವೀಟ್ ಕಾರ್ನ್ ಹಾಕ್ಕೊಡೋದಕ್ಕೆ 70 ರುಪೀಸ್. ಅಂದರೆ ಒಂದು ಸ್ವೀಟ್ ಕಾರ್ನಲ್ಲಿ ಏನಿಲ್ಲ ಅಂದರೂ 10 ಗ್ಲಾಸ್ ಬರುತ್ತೆ, 10 ಟು 12-13 ಗ್ಲಾಸೇ ಬರುತ್ತೆ ಅದು, ಓಕೆನಾ. ಅಲ್ಲಿಗೆ ಎಷ್ಟು ಆಯ್ತಲ್ವಾ? ನನಗೆ ನಿಜವಾಗ್ಲೂ ಹಂಗೆ ಅನ್ನಿಸ್ತು, ಮನೇಲೇ ಮಾಡ್ಕೋಬೋದಲ್ವ, ನಾನು ಸ್ವೀಟ್ ಕಾರ್ನ್ ತೊಗೋಬೇಡಿ, ಮನೇಲೇ ಮಾಡ್ಕೊಡ್ತೀನಿ ನಾನು, ಇದೇ ಮನೇಲಿ ಅಂತ ಹೇಳಿದೆ. ಬಟ್ ಲಾಸ್ಟಿಗೆ ನನ್ನ ಹಸ್ಬೆಂಡ್ ಒಂದು ಚಿಕ್ಕ ಗ್ಲಾಸ್ ತೊಗೊಂಡ್ರು, ಅದು ಅಷ್ಟೇ ದುಡ್ಡು. ಕೊನೆಗೆ ಇದೊಂದು ಪೊಟ್ಯಾಟೊ ರಿಂಗ್ ರೋಲ್ನ ಟ್ರೈ ಮಾಡೋಣ ಅಂತ ತೊಗೊಂಡ್ವಿ. ಅದು ಓಕೆ ಓಕೆ ಥರ ಅಷ್ಟೇ, ಅಷ್ಟೊಂದು ಕ್ರಿಸ್ಪಿಯಾಗಿ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಮಯೋನೀಸ್ ಹಾಕ್ಕೊಡೋದ್ರಿಂದ ತಿನ್ಬೋದು ಅಷ್ಟೇ. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.